ಅವ್ರನ್ನೆಲ್ಲ ಕರ್ಕೊಂಬಂದು ಥಿಯೇಟರ್ಗಂತೂ ತುಂಬಿಸಕ್ಕೆ ನಮ್ಮ ಕೈಲಿ ಆಗಲ್ಲ. ಅದು ಆ ಶಕ್ತಿ ಇರೋ darshan ಅವರೊಬ್ರು ಮಾತ್ರ. ಚಿಕ್ಕಣ್ಣ ಅವ್ರ ಸಿನಿಮಾ ಹೆಂಗ್ ಸಪೋರ್ಟ್ ಮಾಡ್ತಾರೆ ಅಂದ್ರೆ, ಅವ್ರು ಹೇಳ್ತಾರೆ, ಚಿಕ್ಕಣ್ಣ ಅವ್ರ ಫಿಲ್ಮ್ ನೋಡಿ ಅಂತ ಜನ ತುಂಬಿಟ್ರಣ ಎಲ್ಲ ಡೈರೆಕ್ಟರ್ ಕೈ ಕೊಟ್ಬಿಡೋದು. ಆ ಥರ ನೆಕ್ಸ್ಟ್ ಟೈಮ್ ಪ್ರಸಂಗ ಬಂದಾಗ ನನಗೆ ಫೋನ್ ಮಾಡಿ, ಓಲಾ ಆಟೋದಲ್ಲಿ ಬರ್ತೀನಿ, ನನ್ನ ಖರ್ಚಲ್ಲೇ ಬರ್ತೀನಿ, ನನ್ನ ಖರ್ಚಲ್ಲಿ ಓಲಾ ಆಟೋದಲ್ಲೇ ಬರೋದಣ್ಣ, ನನ್ನ ಖರ್ಚಲ್ಲೇ ಬರ್ತೀನಿ. ಆ ಖರ್ಚಿನವರೇ ನಿಮ್ಗೆಲ್ಲ ಇದು.
ಅಲ್ಲ, ಅದೇ ನಾನು ನನ್ನ ಪಿಕ್ಚರ್ ಇವರು ಸಪೋರ್ಟ್ ತಗೊಳ್ಳೋಣ ಅಂದ್ರೆ ಇವರು ನನ್ನ ಮೇಲೆ ಕಲ್ಲಾಕೋ ಕಾರ್ಯಕ್ರಮ ಇಟ್ಕೊಂಡವರಲ್ಲ.
ಇಲ್ಲ, ಏನಂದ್ರೆ ನಾನು ಹೇಳ್ತೀನಿ,
ನಾವಿಬ್ರು ಪ್ರೆಸ್ ಕ್ಲಬ್ ಹೋಗ್ಬೇಕಾಗತ್ತೆ ಇನ್ನೊಂದ್ಸಲ, ಇಲ್ಲ ಕರೋಡ್ಪತಿಗೆ ಹೋಗ್ಬೇಕಾಗತ್ತೆ, ಇನ್ನೊಂದು ತಾಯ್ತ ಕಟ್ಟಿಸ್ಬೇಕು ನಿಮ್ ನಾನು.
ಅಲ್ಲಲ್ಲ, ಈತಂದು ನಾನು ಹೇಳಿದೆ, ನನಗೆ ಸಂಬಂಧವೇ ಇಲ್ಲ ಕಣಯ್ಯ ಅಂತ. ಆಮೇಲೆ ಇಲ್ಲಿ ಹೆಂಗ್ ಹೇಳಿದ್ರು ಈಗ ಅಂದ್ರೆ, ಕರ್ಸಿದ್ರು, ಕೂತ್ಕೊಂಡು ಕಾದು ಎಲ್ಲರೂ ಮಾತಾಡಿದ್ದೆಲ್ಲ ತಾಳ್ಮೆಯಿಂದ ಕೇಳಿದೆಲ್ಲ ಆಯ್ತು. ಹೇಳ್ಕೊಂಡು ನಾವು ಶಿವಣ್ಣ ಅವ್ರನ್ನ ಕರ್ಸೋಣ ಅಂತಿದ್ವು, darshan ಅವ್ರನ್ನ ಕರ್ಸೋಣ ಅಂತಿದ್ವು, ಅವ್ರು ಯಾರು ಸಿಕ್ಕಿಲ್ಲ. ನೀವು guruprasad ಅವ್ರನ್ನ ಕರ್ಸಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಅನ್ನಂಗಿತ್ತು ಸೀರಿಯಸ್ ಆಗಿ. ಏ ಎತ್ತಿ ಸಿಕ್ಕು ಆಮೇಲೆ ನಿಂಗಿದೆ ನಿಂಗೆ ಅಂತ. ಅಲ್ಲ, ಶಿವಣ್ಣ ಅವ್ರು ವಿಶಸ್ ಮಾಡಿದ್ದಾರೆ, ತುಂಬಾ ಆತ್ಮೀಯರು. ಅದು ದೊಡ್ಡ ವೇದಿಕೆ ಸಿನಿಮಾ ರಂಗದಲ್ಲಿ ಒಂದು ಒಳ್ಳೆಯ ಸಿನಿಮಾ ಮಾಡಿದ್ರೆ ಅದು ದೊಡ್ಡದು ಅಂತೀನಿ ನಾನು. ಮಾಡಿ ಹಾಕಿದ ದುಡ್ಡ ಸಿನಿಮಾ ಅಂದ್ರೆ ಏನು, ನಾನು ಕಲ್ತಿರೋ ಪಾಠ, ನಮ್ಮ ಕೈಲೊಂದು ಮೀನಿದೆ, ಆ ಮೀನನ್ನ ಸಮುದ್ರಕ್ಕೆ ಎಸಿತೀವಿ ಮತ್ತು ಅದೇ ಮೀನನ್ನ ಹಿಡಿತೀವಿ. ಅದು ಮೊದಲ ಹಂತದ ಸಕ್ಸಸ್ ಅಂತ. Because ಅದೇ ಮೀನು ಹಿಡಿಯೋಕ್ಕಾಗಲ್ಲ, ಅದು ಹೊಟ್ಟೋಯ್ತು ಒಳಗಡೆ, ಅದ್ರ ಮೇಲೆ ಬಂದ್ರೆ ಬೋನಸ್ ಅಂತ ಹೇಳಿ. ಸೊ ಅಷ್ಟು ಶಿಸ್ತಿರ್ಬೇಕಾದಂತಹ ಒಂದು ಮಾಧ್ಯಮ. Cinema is a science of commercialising art ಅಂತ. ಕಲೆಯನ್ನ ವಾಣಿಜ್ಯೀಕರಿಸುವ ವಿಜ್ಞಾನಕ್ಕೆ ಸಿನಿಮಾ ಅಂತ ಕರೆಯುವಂಥದ್ದು. ತುಂಬಾ ಎಚ್ಚರಿಕೆಯಿಂದ ಇರಬೇಕು. ಎಲ್ಲ ಮಹನೀಯರಿಗೆ ಅದು ಅನುಭವಿಸ್ಕೊಂಡ್ ಬಂದಿದ್ದೀವಿ. ಅದೆಲ್ಲ ಇನ್ನೂ ಮನ್ವಿತ್ ಅವ್ರಿಗೆ ಆಗ್ಬೇಕಿದೆ, ಆಗತ್ತೆ. ಇನ್ನೋಸೆನ್ಸ್ ಇಟ್ಕೊಳ್ಳಿ ಹಾಗೆ. ಇನ್ನೋಸೆಂಟ್ ಆರ್ಟಿಸ್ಟ್ಗಳಿಲ್ಲ. ಭಾಗ್ಯರಾಜ್ ಗೆದ್ದಿದೆ ಇನ್ನೋಸೆನ್ಸ್ ಅಲ್ಲಿ. ತಮಿಳಲ್ಲಿ ಭಾಗ್ಯರಾಜ್ ಡೈರೆಕ್ಟ್ರು ಕಾಶಿನಾಥ್ ಅವ್ರಿಗೆಲ್ಲ ಅದಕ್ಕೊಂದು ವೇದಿಕೆ ಇದೆ, ನಿಶ್ ಇದೆ. ಇದರಲ್ಲಿ ಸಿನಿಮಾ ರಂಗದಲ್ಲಿ ಬಹಳ ಜನಕ್ಕೆ ಇಲ್ಲ. ಅದು ಬಂದವರೆಲ್ಲ ತೊಡೆ ತಟ್ಬಿಟ್ಟು ನಾನು ಹೊಡಿತೀನಿ ನಾನು ಹೊಡಿತೀನಿ ಅಂತ ಹೀರೋಗಳು ಸುಮಾರು ಜನ ಇರ್ತಾರೆ. ಇಲ್ಲ, ನಾನು ಬರ್ತೀನಿ ಅನ್ನೋರು ಬೇಕಲ್ಲ. ಇಲ್ಲ, ನಾನು ಇರ್ತೀನಿ ಅಂತಾರೆ. ಅದ ಹಂಗೆ, ಅದು ಕರೆಕ್ಟ್. ಅದು ಅಲ್ಲ, ಅದು ಇಲ್ಲಿನ ಊಟ ಮಾಡಿದ ಮೇಲೆ ಅದಕ್ಕೆ ಗೊತ್ತಾಯ್ತು, ಬರ್ಲಿ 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 ಬರ್ಲಿ, ಆ ಇನ್ನೋಸೆನ್ಸ್ ಬಿಡೋದು ಬೇಡ ಅಂತೇಳಿ. ಇದು ಮತ್ತು ಎಲ್ಲರಿಗೂ ವಿಶ್ ಮಾಡ್ತೀನಿ, ಚೆನ್ನಾಗಿ ಮುಂದುವರ್ಕೊಂಡು. ಇದು ನಾನು ಆ್ಯಕ್ಚುಲಿ ಅವ್ರಿಗೆ ಏನು ಹೇಳಿದೆ ಅಂದರೆ, ನನಗೆ ಸಿನಿಮಾ ಒಮ್ಮೆ ತೋರಿಸಿ, ಎಲ್ಲ ಮುಗಿದ ಮೇಲೆ ಕೊನೆಯ ಕೆಲಸ ಫೈನಲ್ ಅನ್ನೋಕ್ಕಿಂತ ಮುಂಚೆ ನನಗೆ ಗೊತ್ತಿರಬಹುದಾದ ಕರೆಕ್ಷನ್ಸ್ ಏನಾದ್ರು ಇದ್ರೆ ಹೇಳ್ತೀನಿ. ಅದು ದೊಡ್ಡ ಸಹಾಯ ಆಗುತ್ತೆ ನಿಮಗೆ. ಅದು ಇಂಪ್ರೂವೈಸ್ ಮಾಡ್ಕೊಳ್ಳೋಕೆ ನನ್ನ ಕಡೆಯಿಂದ ಪಾಸಿಟಿವ್ ಪ್ರೊಡಕ್ಟಿವ್ ಆಗಿ ಏನೋ ಮಾಡ್ಬೋದು. ನಾ ಬಂದು ನಿಮ್ಮ ಬಗ್ಗೆ ಮಾತಾಡಿದ ಕೂಡಲೇ ಏನೋ ನೋಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ನೋಡೇ ನೋಡ್ರಪ್ಪ ಅಂತ ಕೇಳಬಹುದು. ಅವರೆಲ್ಲ ಕರ್ಕೊಂಬಂದು ಥಿಯೇಟರ್ಗಂತೂ ತುಂಬಿಸಕ್ಕೆ ನಮ್ಮ ಕೈಲಿ ಆಗಲ್ಲ. ಅದು ಆ ಶಕ್ತಿ ಇರೋ darshan ಅವರೊಬ್ರು ಮಾತ್ರ. ಚಿಕ್ಕಣ್ಣ ಅವ್ರ ಸಿನಿಮಾ ಹೆಂಗ್ ಸಪೋರ್ಟ್ ಮಾಡ್ತಾರೆ ಅಂದ್ರೆ, ಅವ್ರು ಹೇಳ್ತಾರೆ, ಚಿಕ್ಕಣ್ಣ ಅವ್ರ ಫಿಲ್ಮ್ ನೋಡಿ ಅಂತ ಜನ ತುಂಬಿಟ್ರಣ.